Airtel ಮತ್ತು ಜಿಯೋ ಕಂಪನಿಗಳಿಗೆ ಟಕ್ಕರ್ ಕೊಟ್ಟ B S N L. ಇವಾಗ ರೀಚಾರ್ಜ್ ಮಾಡಲು ಬೆಸ್ಟ್ ಆಫರ್ ಅಂತಂದರೆ B S N L. ಕಡಿಮೆ ಬೆಲೆಯಲ್ಲಿ ನಿಮಗೆ ಬೇಕಾದಂತಹ ಜಿ ಬಿ ನೆಟ್ ಆಗಿರ್ಬೋದು, ಅದೇ ರೀತಿ ಅನ್ಲಿಮಿಟೆಡ್ ಕರೆಗಳಿಗೆ ಕೇವಲ ಕಡಿಮೆ ಬೆಲೆಗೆ ಇವಾಗ B S N L ಆಫರ್ಗಳನ್ನು ಬಿಡ್ತಾ ಇದೆ. ಇದರ ಮುಖಾಂತರ ಇವಾಗ ಜಿಯೋ ಮತ್ತು ಏರ್ಟೆಲ್ ಕಂಪನಿಗಳಿಗೆ ಟಕ್ಕರ್ ಕೊಡ್ತಾ ಇದೆ. ಮೊಬೈಲ್ಗೆ ರೀಚಾರ್ಜ್ ಮಾಡಬೇಕು ಅಂತಂದರೆ ಇವಾಗಲೇ ಅತಿ ವೇಗಕ್ಕೆ ಹೋಗುತ್ತಿರುವಂತಹ ರೇಟು, ಇದರಿಂದ ಜನರು ಕಂಗಾಲಾಗಿದ್ದಾರೆ. ಇದರ ಬೆನ್ನಲ್ಲಿ B S N L ಜನರಿಗೆ ಆಫರ್ ಮೇಲೆ ಆಫರ್ ಕೊಡ್ತಾ ಇದ್ದು, ಒಂದೂವರೆ ಜಿ ಬಿ ಡಾಟಾ ಮತ್ತು ಅನ್ಲಿಮಿಟೆಡ್ ಕರೆಗಳು ಕೇವಲ ಎಂಬತ್ತೆರಡು ದಿನಕ್ಕೆ ನಾಲ್ಕುನೂರ ಎಂಬತ್ತೈದು ರೂಪಾಯಿ ಅಂತೆ B S N L ಆಫರನ್ನು ಬಿಟ್ಟಿದೆ. ಇದೇ ರೀತಿ ಮೂರು ಜಿ ಬಿ ಡಾಟಾಗೆ ಕೇವಲ ಎಂಬತ್ನಾಲ್ಕು ದಿನಗಳಿಗೆ ಆರುನೂರು ರೂಪಾಯಿ ಅನ್ನುವಂಥದ್ದು ಇರುವಂಥದ್ದು. ಇನ್ನು ಎರಡು ಜಿ ಬಿ ಡಾಟಾವನ್ನು ಪಡೆಯಲು ಕೇವಲ ಒಂದು ಸಾವಿರ ರೂಪಾಯಿ ಅನ್ನುವಂಥದ್ದು ಇರುವಂಥದ್ದು ನೂರ ಅರವತ್ತು ದಿನಕ್ಕೆ, ಅಂದರೆ ಮೂರು ರೂಪಾಯಿ ಕಮ್ಮು ಒಂದು ಸಾವಿರ ರೂಪಾಯಿ ಅನ್ನುವಂಥದ್ದು ಕೇವಲ ಇದೆ. ಇನ್ನು ಅದೇ ರೀತಿ ಇಪ್ಪತ್ನಾಲ್ಕು ಜಿ ಬಿ ಡಾಟಾಗೆ ಕೇವಲ ಒಂದು ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿ ಅನ್ನುವಂಥದ್ದು ಇದೆ. ಇದು ಬಂದುಬಿಟ್ಟು ಮುನ್ನೂರ ಮೂವತ್ತಾರು ದಿನಕ್ಕೆ. ಇವಾಗ ಸದ್ಯ ಬಂದಿರುವಂತಹ ಮತ್ತೊಂದು ಆಫರ್ ಏನಂತಂದರೆ, ಒಂದೂವರೆ ಜಿ ಬಿ ಡಾಟಾಗೆ ಅನಿಯಮಿತ ಕರೆಗಳು ಮತ್ತು ಹಂಡ್ರೆಡು ಎಸ್ ಎಮ್ ಎಸ್ ಎಂಬತ್ತೆರಡು ದಿನಗಳ ವ್ಯಾಲಿಡಿಟಿಯೊಂದಿಗೆ ಕೇವಲ ನಿಮಗೆ ಆರು ರೂಪಾಯಿ ವಿನಾಯಿತಿಯೊಂದಿಗೆ ಈ ಒಂದು ಟೋಟಲ್ ಬಂದುಬಿಟ್ಟು ನಾಲ್ಕುನೂರ ಎಂಬತ್ತೈದು ರೂಪಾಯಿ ರೀಚಾರ್ಜ್ ಮಾಡಿಸಿದರೆ ಇದೆಲ್ಲ ಆಫರ್ಗಳನ್ನಂಥದ್ದು B S N L ಕೊಡ್ತಾ ಇದೆ. ಸದ್ಯ ನಾವು ಯೂಸ್ ಮಾಡ್ತಾ ಇರುವಂತಹ ಜಿಯೋ ಆಗಿರ್ಬೋದು, ಏರ್ಟೆಲ್ ಆಗಿರ್ಬೋದು, ಅದರ ಬೆಲೆ ಕೇಳಿದರೆ ನಿಜಕ್ಕೂ ಎಲ್ಲರೂ ಶಾಕ್ ಆಗುವಂಥದ್ದೇ ಇದೆ. ಯಾವಾಗಲೇ ನೋಡಿದ್ದೀರಾ ಬೆಲೆ ಅನ್ನೋಂಥದ್ದು ಯಾವ ರೀತಿ ಏರಿಕೆ ಆಗಿದೆ ಅನ್ನೋದು. ಒಂದೂವರೆ ಜಿ ಬಿ ಡಾಟಾಗೆ ಎಷ್ಟು ತಗೊಳ್ತಾ ಇದ್ದಾರೆ ಅಂತ ನಿಮಗೆ ಗೊತ್ತಿದೆ. ಸುಮಾರು ಮುನ್ನೂರು ರೂಪಾಯಿ ಅನ್ನೋಂಥದ್ದು ಆಗಿದೆ. ಎರಡು ತಿಂಗಳು ಹಾಕ್ಸ್ತಾ ಇದ್ದರೆ ಆರುನೂರಕ್ಕೂ ಹೆಚ್ಚಿನ ಅಮೌಂಟ್ ಅನ್ನುವಂಥದ್ದು ಇದೆ. ಹೀಗೆ ಒಂದು ವರ್ಷಕ್ಕೆ ನಾವೇನಾದರೂ ಹಾಕ್ಸ್ತಾ ಹೋದರೆ ಅಲ್ಲಿ ಏಳು ಸಾವಿರಕ್ಕೂ ಹೆಚ್ಚಿನ ಅಮೌಂಟ್ ಅನ್ನುವಂಥದ್ದು ಏರಿಕೆ ಆಗಿರೋದ್ರಿಂದ ಎಲ್ಲ ಗ್ರಾಹಕರಿಗೂ ಇವಾಗ ತುಂಬಾ ತಲೆನೋವು ಆಗಿರುವಂಥದ್ದು. ಇವಾಗ B S N L ಇವಾಗ ಆಫರನ್ನು ಬಿಡ್ತಾ ಇರೋದು ಜನರಿಗೆ ಅನುಕೂಲವಾಗಿದೆ ಅಂತಲೇ ಹೇಳ್ಬೋದು. ಆದರೆ ಸಾಕಷ್ಟು ಕಡೆಯಲ್ಲಿ B S N L network ಅನ್ನುವಂಥದ್ದು ಸದ್ಯ ಲಭ್ಯವಿಲ್ಲ. ಹಾಗಾಗಿ ಇದನ್ನು ಬಳಸೋದು ಜನರಿಗೆ ಕಷ್ಟ ಆಗ್ತದೆ. ಆದರೆ ಸದ್ಯದಲ್ಲಿಯೇ B S N L network ಅನ್ನುವಂಥದ್ದು ಎಲ್ಲ ಕಡೆ ಅಳವಡಿಕೆ ಮಾಡುವುದಾಗಿ ಇವಾಗ ಕಂಪನಿಯು ಅಧಿಕೃತವಾದ ಒಂದು ಮಾಹಿತಿಯನ್ನು ಹೊರಬಿಟ್ಟಿದ್ದು, ಇದರ ಬೆನ್ನಲ್ಲಿ ಇವಾಗ ಏರ್ಟೆಲ್ ಮತ್ತು ಜಿಯೋ ಕಂಪನಿಗಳಿಗೆ ನಡುಕವನ್ನು ಹುಟ್ಟಿಸಿದೆ ಅಂತಲೇ ಹೇಳ್ಬೋದು.